ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ಮನ್ಯಾಗ ಕಾಡಿಗೆ ಮಾಡೋದು ಹೆಂಗಂತ ಹೇಳಿ ನಿಮಗೂ ತೋರಿಸ್ನು ಬರ್ರಿ. ಇದು ನೋಡ್ರಿ ಮಿಕ್ಸರ್ದಾಗ ಸಬಸ್ಗಿ ಬೀಜ, ನಾತು ಬೇರ ಮತ್ತು ಲವಂಗ ಮಿಕ್ಸರ್ಕ ಹಾಕೊಂಡು ತೊಗೋಬೇಕ್ರಿ. ಈ ಕಾಡಿಗೆ ಮಾಡುವ ವಿಧಾನ ಒಂದೊಂದು ಥರ ಬೇರೆ ಬೇರೆ ಇರ್ತಾವು. ಒಬ್ಬೊಬ್ಬರ ಒಂದೊಂದು ಥರ ಇಂಗ್ರೀಡಿಯೆಂಟ ಬೇರೆ ಬೇರೆ ಯೂಸ್ ಮಾಡ್ಕೊಂಡು ಮಾಡ್ತಾರೆ. ನೋಡ್ರಿ, ಇವ ಮಿಕ್ಸರ್ಗೆ ಹಾಕಿದ ಕೂಡಲೇ ಹಿಂಗಾಗ್ತಾವು. ಇನ್ನೂ ಒಂದು ಸ್ವಲ್ಪ ಸಣ್ಣ ಆದ್ರೆ ಸಣ್ಣ ಮಾಡ್ಕೊರಿ, ಸಣ್ಣ ಆಗಿಲ್ಲ ಅಂದ್ರೆ ಇಷ್ಟ ಮಾಡ್ಕೊಂಡ್ರೆ ನಡಿತೈತಿ. ನೋಡ್ರಿ, ಈಗ ಹತ್ತಿ ಎಲ್ಲ ಬಿಡಿಸ್ಕೊಂಡು ಇಟ್ಕೋಬೇಕು ಹಿಂಗೆ. ಇದಕ್ಕೆ ಒಂದು ಸ್ವಲ್ಪ ಕುಂಕುಮ ಹತ್ತಿತದ ಹೇಳಿ ಹಿಂಗೆ ಕಾಣಾಕ್ತೈತಿ ಇದು ಕಲರ. ನೋಡ್ರಿ, ಇಷ್ಟ ಹತ್ತಿ ಬಿಡಿಸ್ಕೊಂಡು ಇಟ್ಕೊಂಡನ್ನ. ಇದ್ರ ಬೀಜ ಅದಾವು ಹತ್ತಿವ. ಇದ ಮನ್ಯಾಗ ಬೆಳೆದಿದ್ದ ಹತ್ತಿ ಐತಿ. ನೋಡ್ರಿ, ಇದನ್ನ ಒಂದ ಕೈಯಾಗ ಇಟ್ಕೊಂಡ ಹಿಂಗ ಮಾಡ್ಕೋಬೇಕು. ಒಂದು ಸ್ವಲ್ಪ ಅಡಾಗ್ಲಿ ಮಾಡ್ಕೋಬೇಕು ಎಲ್ಲ ಜೋಡಿಸ್ಕೊಂಡ. ನೀವು ಎಷ್ಟು ಮಾಡೋರಿರ್ತೀರಿ ಅದ್ರ ಮ್ಯಾಗ ಅದ್ರ ಪ್ರಮಾಣಲೆ ಹತ್ತಿ ತಗೋರಿ. ನಾವು ನ್ಯೂ ಬಾರ್ನ್ ಬೇಬಿಗೆ ಮಾಡಾಕ್ತಿದ್ವಿ ಅಂತ ಹೇಳಿ ಎಷ್ಟು ತೊಗೊಂಡಿದೀವಿ. ಅದನ್ನೇನ ಮಿಕ್ಸರ್ಗೆ ಹಾಕೊಂಡಿರ್ತೀವಿ ಎಲ್ಲ ನಾತು ಬೇರೆ, ಲವಂಗ, ಸಬಸ್ಗಿ ಬೀಜ ಅವನ್ನೆಲ್ಲ ಹಿಂಗೆ ಇದ್ರ ಮ್ಯಾಗ ಹತ್ತಿ ಮ್ಯಾಗ ಇಟ್ಕೋಬೇಕ್ರಿ. ಫಸ್ಟ ಒಂದು ಪ್ಲೇಟ್ ತೊಗೊಂಡ ಅದ್ರಾಗೆಲ್ಲ ಹಿಂಗೆಲ್ಲ ಚೆನ್ನಾಗಿ ಇಟ್ಕೋರಿ, ಎಲ್ಲ ಹಾಕೋರಿ. ಈ ಕಾಡಿಗೆ ಮನ್ಯಾಗ ಮಾಡೋದ್ರಿಂದ ಭಾಳ ಯೂಸ್ ಇರ್ತೈತಿ. ಅಂಗಡಿಯಾಗಿಂದ ಕೊಂಡು ತಂದ ಹುಡುಗರಿಗೆ ಹಚ್ಚಕ್ಕಾಗೋದಿಲ್ಲ, ಅಲರ್ಜಿ ಆಗ್ತಿರ್ತಾವು. ನ್ಯಾಚುರಲ್ ಆಗಿ ಮನ್ಯಾಗ ಮಾಡ್ಕೊಂಡ್ರ ಹುಡುಗರಿಗೆ ಹಚ್ಚಕ್ಕೂ ಚಲೋ ಆಗ್ತೈತಿ. ಈಗ ನೋಡ್ರಿ, ಇದ್ರ ಮ್ಯಾಗ ನಾವೇನು ಅಡ್ಗೆಗೆ ಯೂಸ್ ಮಾಡ್ತೀವಿ ಗಾಂಧೆಣ್ಣೆ, ಅದನ್ನು ಹಾಕೋಬೇಕು. ಒಂದು ಕಪ್ ಆಗಷ್ಟ ಇದಕ್ಕೆ ಎಣ್ಣೆ ಯೂಸ್ ಮಾಡ್ಕೋಬೇಕು. ನೋಡ್ರಿ, ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಜರ ಜರ ಹಾಕೋಬೇಕು. ಇದನ್ನು ಹಾಕೊಂಡ ಎಲ್ಲ ಕಡೆ ಹತ್ತಿ ಒಳಗೆ ಎಣ್ಣೆ ಹೋಗೈತೇನಿಲ್ಲ ಚೆನ್ನಾಗಿ ಮಾಡ್ಕೋಬೇಕು. ನೋಡ್ರಿ, ಈಗ ನಮ್ಮ ಮಮ್ಮಿ ಹಿಂಗೆ ಮಾಡತ್ತಾರು. ನಮ್ದು ಮನ್ಯಾಗ ನ್ಯೂ ಬಾರ್ನ್ ಬೇಬಿ ಐತಿ, ಅದ್ರ ಸಂಬಂಧ ನಾವು ಕಾಡಿಗೆ ಹಿಡ್ಯಾಕತ್ತಿದೀವಿ. ನಮ್ಮಲ್ಲಿ ಇದನ್ನು 7 ದಿನಕ್ಕೆ ಮತ್ತು 9 ದಿನಕ್ಕೆ 11 ದಿನಕ್ಕೆ ಹೀಗೆಲ್ಲ ಕಾಡಿಗೆ ಮಾಡ್ತಾರೆ. ನ್ಯೂ ಬಾರ್ನ್ ಬೇಬಿ ಮನೆಗೆ ಬಂದ ಕೂಡಲೇ ಅಷ್ಟು ದಿನಕ್ಕೆ ಇದನ್ನು ಮಾಡ್ತಾರೆ. ನೋಡ್ರಿ, ಈಗ ಹೆಂಗೆ ಹತ್ತಿ ಎಲ್ಲ ಇದು ಮಾಡತ್ತಾರು. ಇದ ಪೂರ್ಣ ಹಿಂಗೆ ಎಣ್ಣೆಲೆನ ತೊಯ್ಬೇಕು, ಹಂಗೆ ಅಷ್ಟು ಎಣ್ಣೆ ಹಾಕಬೇಕು. ನ್ಯೂ ಬಾರ್ನ್ ಬೇಬಿಗೆ ಅಷ್ಟಲ್ಲ, ಹಿಂಗೆ ಎಲ್ಲರಿಗೂ, ಹೆಣ್ಮಕ್ಳಿಗೆ, ದೊಡ್ಡವ್ರಿಗೆ, ಸಣ್ಣವ್ರಿಗೆ, ಎಲ್ಲರಿಗೂ, ಹುಡುಗರಿಗೆ, ಕಿಡ್ಸ್ಗ ಎಲ್ಲರಿಗೂ ಬೇಕಾಗ್ತೈತಿ ಕಾಡಿಗೆ. ಹಿಂಗಾಗಿ ಹಿಂಗೆ ನ್ಯಾಚುರಲ್ ಆಗಿ ನೀವು ಮನ್ಯಾಗ ಮಾಡ್ಕೊಂಡ್ರೆ ಚಲೋ ಇರ್ತೈತಿ. ಹಿಂಗಾಗಿ ಈಗ ಹೆಂಗೆ ನಾ ಪ್ರೊಸೆಸ್ ತೋರ್ಸತ್ನು ನೀವು ಹಿಂಗೆ ಮಾಡ್ಕೋಬಹುದು. ಮತ್ತು ಇನ್ನೂ ಬೇರೆ ಬೇರೆ ಥರನೂ ಇರ್ತಾವೆ ಪ್ರೊಸೆಸ, ನೀವು ಹಾಗೂ ಮಾಡ್ಕೋಬಹುದು.
ಈಗ ನೋಡ್ರಿ, ಎಣ್ಣೆ ಎಲ್ಲ ಹಾಕಿದ ಕೂಡಲೇ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ ಪೂರ್ಣ ಹಿಂಗೆ ಎಣ್ಣೆಲೆ ತೊಯ್ಬೇಕಿದ. ಈ ಹತ್ತಿದಾಗ ಒಂದು ಸ್ವಲ್ಪ ಕುಂಕುಮ ಮಿಕ್ಸ್ ಆಗಿತ್ತನ್ನಂತಲೇ ಹಿಂಗೆ ಕಾಣತೈತಿ ಇದು ಕಲರ. ನೋಡ್ರಿ, ಒಂದ ಹತ್ತಿದ ಇದನ್ನ ಮಾಡ್ಕೊಂಡ ಇಲ್ಲಿ ಮ್ಯಾಗ ಹತ್ತಿ ಬತ್ತಿ ಹಚ್ಚಾಕ ಹಿಂಗೆ ನೋಡ್ರಿ, ಎಣ್ಣೆ ಒಂದು ಸ್ವಲ್ಪ ಕೈಲಿ ಪ್ರೆಸ್ ಮಾಡಿ ಹಿಂಗೆ ಮಾಡಬೇಕು. ಈಗ ಹೆಂಗೆ ವಿಡಿಯೋದಾಗ ತೋರ್ಸತ್ತಾರೋ ಹಿಂಗೆ ಮಾಡಬೇಕು. ಇದು ವಾಟರ್ ಪ್ರೂಫ್ ಇರ್ತೈತಿ, ಲೌಕರ ಏನ ನೀರು ಹಾಕಿದ ಕೂಡಲೇ ಹೋಗುದಿಲ್ಲ ಹಚ್ಚಿದ ಕೂಡಲೇ ಕಾಡ್ಗಿ. ನೋಡ್ರಿ, ಇದು ಹೆಂಗೆ ರೆಡಿ ಆಗೈತೆ ಅಂತ ಹೇಳಿ ಹಿಂಗೆ ಕಾಣಾಕ್ತೈತಿ. ರೆಡಿ ಮಾಡಿ ಇಟ್ಟಿದ ಕೂಡಲೇ ಪೂರ್ಣ ಇಷ್ಟೆಲ್ಲ ಇದ್ರ ತುಂಬ ಎಣ್ಣೆ ಹಾಕಿ ಹಿಂಗೆ ಮಾಡಿ ಇಟ್ಕೋಬೇಕು, ಅಂದ್ರನ ಕಾಡಿಗೆ ರೆಡಿ ಆಗ್ತೈತಿ. ನೋಡ್ರಿ, ಈಗ ಒಂದ್ ಎರಡು ಇಟಂಗಿ ಇಟ್ಕೊಂಡಿದೀವಿ ನಾವು. ಇಟಂಗಿ ಇಟ್ಕೊಂಡ ಒಂದ ಕಾಪರ್ದ ಪರ ತೊಗೊಂಡಿದೀವು. ಅದ್ರಾಗ ಒಂದು 2 ಗ್ಲಾಸ್ ಆಗಷ್ಟ ನೀರು ಹಾಕೋಬೇಕು. 2ರಿಂದ 3 ಗ್ಲಾಸ್ ಆಗಷ್ಟ ಹಾಕೋರಿ. ನೋಡ್ರಿ, ನೀವು ಎಷ್ಟು ಮಾಡ್ತಿರ್ತೀರಿ ಅದ್ರ ಮ್ಯಾಗ ನೀರು ಹಾಕೋರಿ. ನೀರು ಹಾಕೊಂಡ್ ಕೂಡಲೇ ಅದನ್ನು ಎರಡು ಇಟಂಗಿ ಮ್ಯಾಗ ಇಡಬೇಕು. ಇಟ್ಟ ನೋಡ್ರಿ, ಇದನ್ನ ನೀವು ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀರಿ ಹತ್ತಿದ, ಅದಕ್ಕೆ ನೋಡ್ರಿ ಮ್ಯಾಚ್ ಬಾಕ್ಸ್ಲೆ ಹಿಂಗೆ ಹಚ್ಬೇಕು ದೀಪದ ಗತೆ. ಇದನ್ನು ಹಚ್ಚಿ ಈಗ ಇದನ್ನು ಹಚ್ಚಿದ ಕೂಡಲೇ ಪರಾತ್ ಕೆಳಗೆ ಇಡಬೇಕು. ಏನು ಕಾಪರ್ ಪರಾತ್ ತೊಗೊಂಡಿರ್ತೀರಿ ಅದ್ರ ಕೆಳಗೆ ಇಡಬೇಕು. ನೋಡ್ರಿ, ಈಗ ಎರಡು ಇಟಂಗಿ ನಡಬರ್ಕ ಹಿಂಗೆ ಪರಾತ್ ಕೆಳಗೆ ಇಡಬೇಕು. ಇದೇನು ಪರಾತ್ ಕೆಳಗೆ ಇಟ್ಟಿರ್ತೀರಿ ಅದ ಕಾಡಿಗೆ ರೆಡಿ ಆಗ್ತೈತಿ. ನೀವು ಸ್ವಲ್ಪ ಮಾಡೋರು ಇದ್ರಿ ಅಂದ್ರೆ ಹಿಂಗೆ 2-3 ಕಡೆ ಗ್ಲಾಸ್ ಇಟ್ಕೊಂಡ ಅದ್ರ ಮ್ಯಾಗ ಒಂದು ಕಾಪರ್ ಪ್ಲೇಟ್ ಇಟ್ಕೊಂಡ ಮಾಡ್ಕೋಬಹುದು. ಯಾಕಂದ್ರೆ ನಾವು ಒಂದು ಸ್ವಲ್ಪ ಜಾಸ್ತಿ ಮಾಡೋರು ಇದ್ದೀವಿ ಅನ್ನಂತಲೇ ಹಿಂಗೆ ಮಾಡ್ಕೊಂಡದೀವು. ನೀವು ಅಷ್ಟೇ ಯಾವಾಗಲೂ ಯೂಸ್ ಮಾಡೋರು ಇದ್ರಿ ಅಂದ್ರೆ ಒಂದು ಗ್ಲಾಸ್ ಇಟ್ಕೊಂಡ 2-3 ಕಡೆ ಒಂದು ಕಾಪರ್ ಪ್ಲೇಟ್ ಇಟ್ಕೊಂಡ ಮಾಡ್ಕೋರಿ. ಇದು ನೋಡ್ರಿ, ಈಗ ಹೆಂಗೆ ಕಾಡಿಗೆ ರೆಡಿ ಆಗಾಕತ್ತೈತಿ ಅಂತ ಹೇಳಿ. ಮತ್ತು ಒಬ್ಬರಿಗೆ ಸಣ್ಣ ಹುಡುಗರಿಗೆ ಐಬ್ರೋ ಇರುವುದಿಲ್ಲ, ಅವ್ರಿಗೆ ಹಚ್ಚಕ ಇದು ಯೂಸ್ ಆಗ್ತೈತಿ. ಯಾವಾಗೂ ನಾವು ನೈಸರ್ಗಿಕವಾಗಿ ಮಾಡಿದ್ದ ಚಲೋ ಇರ್ತೈತಿ. ಹಿಂಗಾಗಿ ಹಿಂಗ ಪೂರ್ಣ ಈ ಬತ್ತಿ ಉರದ ಸುಡಬೇಕು. ನೋಡ್ರಿ, ಸೈಡೆಲ್ಲ ಹೆಂಗೆ ಕಾಡಿಗೆ ರೆಡಿ ಆಗಾಕತ್ತೈತಿ ಅಂತ ಹೇಳಿ. ಇದನ್ನ ಪೂಜೆ ಮಾಡ್ಕೊಂಡ ಹಿಂಗೆ ಮಾಡ್ಕೋಬೇಕು. ಒಬ್ಬೊಬ್ಬರ ಬಾದಾಮದಿಂದನೂ ಮಾಡ್ರ ಕಾಡಿಗೆ ಚಲೋ ಆಗ್ತೈತಿ. ಅಲೋವೆರಾದಿಂದನೂ ಮಾಡ್ತಾರು ಹಿಂಗ ಕಾಡಿಗೆ. ನಿಮ್ಗೆ ಯಾವ ಇಂಗ್ರೀಡಿಯೆಂಟ್ಸ್ ಅವೈಲೇಬಲ್ ಇರ್ತಾವೋ ಅದನ್ನ ತಗೊಂಡ ನೀವು ಹಿಂಗ ಕಾಡಿಗೆ ಮಾಡ್ಕೋಬಹುದು. ಇದ ಇಂಗ್ರೀಡಿಯೆಂಟ್ಸ್ ಹಾಕ್ರಿ ಹಂಗೇನಿಲ್ಲ. ನೋಡ್ರಿ, ಇದ ಪೂರ್ಣ ಎಲ್ಲ ಉರಿಯಾಕತೈತಿ. ಹಂಗ ಪೂರ್ಣ ನೋಡ್ರಿ, ಸೈಡ್ ಎಲ್ಲ ಕಾಡಿಗೆ ಹತ್ತೈತಿ. ಈಗ ಪೂರ್ಣ ಎಲ್ಲ ಆರಿ.
ರೆಡಿ ಆಗೈತಿ ಕಾಡಿಗೆ. ಇದನ್ನೊಂದು ಸ್ವಲ್ಪ ಎಲ್ಲ ಪೂರ್ಣ ಆರಬೇಕಿದ ಅನ್ಕತಕ ಇಲ್ಲಿ ತೆಗಿದಿಲ್ಲ. ಈ ಕಾಡ್ಗಿದಿಂದ ನೋಡ್ರಿ ನೀರೆಲ್ಲ ಹೆಂಗೆ ಕಾದಾವತ್ತ ಹೇಳಿ ಹುಗಿ ಹೊಂಟತಿ ನೋಡ್ರಿ. ಈಗ ಪೂರ್ಣ ಎಲ್ಲ ಆರಿದ್ಮ್ಯಾಗ ಕಾಡ್ಗಿ ತೆಗೆದ ತಕೊಳಕ್ತಿದೀವಿ. ಅದ್ರಲ್ಲಿ ಕೆಳಗೆ ಒಂದ ಪೇಪರ್ ಕಾಗದ ಇಟ್ಟ ಅದ್ರಾಗೆಲ್ಲ ಕಾಡಿಗೆ ತೆಗಿಯಾಕತ್ತಿದೀವಿ ನೋಡ್ರಿ. ಎಷ್ಟು ಬಂದೈತೆ ಅಂತ ಹೇಳಿ ಕಾಡಿಗೆ. ಇದನ್ನೆಲ್ಲ ಹಿಂಗ ಜರ ಜರ ತಕೋಬೇಕು ಎಲ್ಲ ಕಡೆದ, ಯಾಕಂದ್ರೆ ಬೇಬಿ ದೊಡ್ಡದಾಗೋ ತಕನು ಹಚ್ಚಾಕ್ಬೇಕು. 2ರಿಂದ 3 ವರ್ಷ, 3 ವರ್ಷ ತನಕ ಅಂತೂ ಹಚ್ತಾರು ನಮ್ಮಲ್ಲಿ. ಹಿಂಗಾಗಿ ಮಾಡಾಗ ಒಂದು ಸ್ವಲ್ಪ ಜಾಸ್ತಿನ ಮಾಡಿರ್ತಾರು. ಎಲ್ಲ ಹಣಿ ಮ್ಯಾಗ ಮತ್ತು ಕಣ್ಣಾಗ ಕಾಲಿಗೂ ಹಚ್ತಾರು, ಕೆಳಗ ಎಡಗಾಲಿಗೆ ಹಚ್ತಾರು, ಒಂದ ಎಡಗಾಲಾಗ ಒಂದ ಬೊಟ್ಟು ಇಡ್ತಾರು. ಹಿಂಗಾಗಿ ಕಾಡಿಗೆ ಸಾಲ್ಬೇಕು ಅನ್ನೋ ಸಂಬಂಧ ಹೆಚ್ಚು ಮಾಡಿರ್ತಾರು ನೋಡ್ರಿ. ಪೂರ್ಣ ಎಲ್ಲ ಹಿಂಗ ತಕೋಬೇಕು. ಈಗ ನೋಡ್ರಿ ಹೆಂಗೆ ಕಾಣಕ್ತೈತೆ ಹೇಳಿ ಕಾಡಿಗೆ. ಮತ್ತು ಇದನ್ನ ಮಾಡಾಗ ಎಲ್ಲ ಕಿಟಕಿ ಎಲ್ಲ ಕ್ಲೋಸ್ ಮಾಡ್ಬೇಕು, ಇರ್ಲಿಕ್ಕೆ ಆ ಕಡೆ ಈ ಕಡೆ ಆಗ್ತೈತಿ, ಹಾರಿ ಹೋಗ್ತೈತಿ. ನಾವ ಬಾಣಂತಿ ಕೋಲಿ ಒಳಗ ಏನು ಕಾಟ ಹಾಕಿರ್ತೀವೋ ಅದ್ರ ಕೆಳಗ ಮಾಡ್ತಾರ ನಮ್ಮಲ್ಲಿ. ಅದ್ರ ಕೆಳಗ ಹಿಂಗೆಲ್ಲ ಇಟ್ಟಂಗಿ ಎಲ್ಲ ಇಟ್ಟ ಅದ್ರ ಮ್ಯಾಗ ಒಂದು ಪರಾತದು ಇಲ್ಲಾಂದ್ರೆ ಪ್ಲೇಟ್ ಇಟ್ಟ ಹಿಂಗೆ ಮಾಡ್ತಾರು ನೋಡ್ರಿ. ಎಲ್ಲ ಕಾಡಿಗೆ ಎಷ್ಟು ಬಂದೈತೆ ಅಂತ ಹೇಳಿ. ನೀವು ಕಾಪರ್ದ ತಗೋಬೇಕಂತ ಹಂಗೇನಿಲ್ಲ, ಸ್ಟೀಲ್ದನ್ನು ತಗೋಬೋದು. ಸ್ಟೀಲ್ಕಿಂತ ಕಾಪರ್ದಿಂದ ಮಾಡ್ರೆ ಚಲೋ ಇರ್ತೈತೆ ಅಂತ ಹೇಳಿ ಕಾಪರ್ ತಗೋತಾರು ನೋಡ್ರಿ. ಇಷ್ಟ ಕಾಡಿಗೆ ರೆಡಿ ಆಗೈತಿ, ಹೆಂಗೆ ಕಾಣಕತ್ತೈತಿ ಅಂತ ಹೇಳಿ ನೋಡ್ರಿ. ಒಂದು ಚಮಚಲೆ ಹಿಡಿದ ಕೂಡಲೇ ಎಲ್ಲ ಹಾರು ಹೊಂಟತಿ ಗಾಳಿಗೆ. ಈಗ ಈ ಕಾಡಿಗ್ಯಾಗ ಒಂದು ಸ್ವಲ್ಪ ಸ್ವಲ್ಪ ಏನು ನಾವು ಅಡುಗೆಗೆ ಎಣ್ಣೆ ಯೂಸ್ ಮಾಡ್ತೀವಿ ಗಾಂಧಿನಿ, ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಇದನ್ನು ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು. ತುಪ್ಪನೂ ಅಥವಾ ಬೆಣ್ಣೆನೂ ಹಾಕಿ ಇದ್ರಾಗ ಮಿಕ್ಸ್ ಮಾಡ್ಕೋತಾರು. ಬೆಣ್ಣೆ ಅದು ನಾವು ಹಾಕಿದ ಕೂಡಲೇ ಬೇಸಿಗೆ ಕಾಲದಾಗದು ಅದ ಕಾಡಿಗೆ ಅಳಕಾಗ್ತತಿ, ಹಿಂಗಾಗಿ ಭಾಳ ಲಿಕ್ವಿಡ್ ಗತೆ ಆಗ್ತತಿ. ಹಿಂಗಾಗಿ ನಾವು ಅಡುಗೆ ಎಣ್ಣೆ ಯೂಸ್ ಮಾಡ್ಕೊಂಡ್ರನ ಚಲೋ ನೋಡ್ರಿ. ಅಡುಗೆ ಎಣ್ಣೆ ಹಿಂಗೆ ಯೂಸ್ ಮಾಡ್ಕೊಂಡು ಮಾಡಿದ ಕೂಡಲೇ ಕಾಡಿಗೆ ರೆಡಿ ಆಗೈತಿ. ಹಿಂಗೆ ಮಾಡ್ಕೊಂಡೆಲ್ಲ ಎಲ್ಲರಿಗೆ ಗಂಟು ಅದು ಉಳ್ದಂಗೆ ಆಗಿತ್ತು ಅಂದ್ರೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚಂದಂಗಿ.
ನಿಮ್ಗೆ ಬೇಕಂದ್ರೆ ಬೆಣ್ಣೆ ಅದನ್ನು ಮಿಕ್ಸ್ ಮಾಡ್ಕೋಬಹುದು ನೀವು. ಒಬ್ಬೊಬ್ರು ಮನ್ಯಾಗ ಹಂಗೆ ಮಾಡ್ತಾರೋ ನೋಡ್ರಿ. ನಿಮ್ಮ ಕಡೆ ಎಲ್ಲ ಈ ಪ್ರೊಸೆಸ್ ಹೆಂಗೆ ಮಾಡ್ತಾರಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. ನಮಗೂ ಗೊತ್ತಾಗ್ತತಿ, ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ, ಅವ್ರಿಗೆ ಗೊತ್ತಾಗ್ತತಿ. ಈಗ ನೋಡ್ರಿ, ಇದ ರೆಡಿ ಮಾಡಿದ್ದ ಕಾಡಿಗೆ ಈಗ ಬೇಬಿಗೆ ಹಚ್ಚಕ್ಕೆ ಬರ್ತೈತಿ. ನೋಡ್ರಿ, ಈಗ ಹೆಂಗೆ ಹಚ್ಚಾಕತ್ತೇನಂತ ನಾ ಬೇಬಿಗೆ. ಇದ ಫಸ್ಟ್ ಟೈಮ ನಮ್ಮ ಬೇಬಿಗೆ ನಾವು ಕಾಡಿಗೆ ಹಚ್ಚಾಕ್ತಿದೀವಿ ಮನ್ಯಾಗ ಮಾಡಿದ್ದ. ನೋಡ್ರಿ, ಅವ ಆ ಕಡೆ ಈ ಕಡೆ ಮಾಡಾಕ್ತೇನೋ, ಹಿಂಗಾಗಿ ಒಂದು ಸ್ವಲ್ಪ ಆ ಕಡೆ ಹತ್ತೈತಿ. ಇದನ್ನು ಹನಿ ಮ್ಯಾಗ ಹಚ್ಚಿ ಮತ್ತು ಕಣ್ಣಾಗ ಒಂದು ಸ್ವಲ್ಪ ಹಚ್ಚಬೇಕು, ಮತ್ತು ಎಡಗಾಲಾಗ ಒಂದು ಬೊಟ್ಟು ಇಡಬೇಕು. ಇದು ಸುಮ್ಮ ಕುಂಟ್ರು ಆತು, ಆ ಕಡೆ ಈ ಕಡೆ ಮಾಡಾಕ್ತೈತಿ. ಕಣ್ಣಾಗದು ಹಚ್ಚಗುಡು ಆತು ನೋಡ್ರಿ. ಆದರೂ ನಾ ಒಂದು ಸ್ವಲ್ಪ ಹಚ್ಚೀನಿ ಎಲ್ಲ ಕಡೆ ಹಚ್ಚಿ ಇದ್ರ ಮ್ಯಾಗ ಹಿಂಗೆ ಪೌಡ್ರ್ ಹಚ್ಚಿಬಿಡ್ಬೇಕು. ಇಷ್ಟು ಹೇಳ್ಕೊತ ನಾನು ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ.